ಕಾರ್ಯಕ್ರಮದ ಮತ್ತೊಬ್ಬರು ಯುವ ಮುಖಂಡರು ಆಗಿರುವಂತಹ, ಅತಿಥಿಗಳು ಆಗಿರುವಂತಹ, ಈ ಒಂದು ಭಾಗದ ಜನಪ್ರಿಯ ಶಾಸಕರಾಗಿ ಕಾರ್ಯನಿರ್ವಹಿಸಿದಂತ ನಮ್ಮ ಮುನ್ಶಾವಪ್ಪನವರ ಮೊಮ್ಮಗ, ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಸಾರಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಲಿರುವಂತಹ, ರೈತರ ಒಡನಾಡಿ, ಯುವಕರ ಕಣ್ಮಣಿ ಆಗಿರುವಂತಹ ನಮ್ಮ ಸಂದೀಪಣ್ಣವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತು ಮಾತಾಡಬೇಕು. ಯಾಕಂದ್ರೆ ಈಗಾಗಲೇ ಅವರು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಪ್ರತಿದಿನ ಸಮಾಜಕ್ಕೋಸ್ಕರ ಹೋರಾಡ್ತಾ ಇರುವಂತಹ ಒಂದು ಜೊತೆಯಲ್ಲಿ ಒಡನಾಡಿಯನ್ನ ಇಟ್ಕೊಂಡಿರುವಂತಹವರು, ಜನಸಾಮಾನ್ಯರಿಗೆ ಎಟುಕುವಂತ ರೀತಿಯಲ್ಲಿ ಸದಾ ಜನಸಂಪರ್ಕದಲ್ಲಿರುವಂತಹ ನಮ್ಮ ಸಂದೀಪಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜೊತೆಯಲ್ಲಿ ಒಂದೆರಡು ಮಾತನ್ನು ಹಂಚ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇವೆ ಬಂಧುಗಳೇ.
ಎಲ್ಲರಿಗೂ ನಮಸ್ಕಾರ. ನಾನು ತುಂಬ ಸಮಯ ತಗೊಳ್ಳಲ್ಲ ನಿಮ್ಮದು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವ ಕ್ಷೇತ್ರಕ್ಕೆ ಗುರುಗಳ ಬೆಂಬಲ ಇರುತ್ತೋ ಆ ಕ್ಷೇತ್ರ ಯಾವತ್ತೂ ಬೆಳೆಯೋದ್ರಲ್ಲಿ ಯಾರೂ ತಡೆಯೋಕ್ಕಾಗಲ್ಲ. ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಅಂತ ಬಂದಾಗ ಯಾವುದೇ ನಮ್ಮ ಕ್ಷೇತ್ರದಲ್ಲಿರೋಂಥ ದೇವಸ್ಥಾನಗಳಿಲ್ಲ ಅಂದರೆ ಇವತ್ತು ತಲಕಾಲು ಬೆಟ್ಟ ಇರ್ಬೋದು, ನಮ್ಮ ದೇವಪ್ಪನ ಗುಡಿ ಇರ್ಬೋದು, ಕೈವಾರ ಇರ್ಬೋದು, ಸುತ್ತಮುತ್ತ ಏನೇ ಪ್ರಾಂತ್ಯ ನೋಡಿದಾಗ ನಮ್ಮದೇ ಆದ ಒಂದು ವರ್ಚಸ್ಸಿದೆ, ನಮ್ಮದೇ ಆದ ಕೆಲವು ದೇವಸ್ಥಾನಗಳಿದೆ, ಇತಿಹಾಸಗಳಿದೆ. ಯಾವಾಗ ನಮ್ಮ ನಾರಾಯಣ ಸ್ವಾಮಣ್ಣ ಅವ್ರು ಬಂದು ನನ್ನ ಕೇಳಿದ್ರು ಇದ್ರ ಬಗ್ಗೆ, ನಾನು ಇಷ್ಟೇ ಹೇಳಿದ್ದು, ಅಣ್ಣ ನಂಗೆ ಫುಲ್ ಏನೂ ಗೊತ್ತಿಲ್ಲ, ಆದ್ರೂ ಮಾಡೋಣ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ಆದರೆ ಇಲ್ಲಿಗೆ ನನಗೆ ಈ ಕ್ಷೇತ್ರದಲ್ಲಿ ನಂಗೆ ತುಂಬ ಗೊತ್ತಿದೆ, ಆದ್ರೇನು ಜನಕ್ಕೆ ಇನ್ನೂ ಈ ಕ್ಷೇತ್ರದ ಪ್ರತಿಭೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ಈ ಸುತ್ತಮುತ್ತ ಜನಕ್ಕೆ ತುಂಬಾ ಬಗ್ಗೆ ಗೊತ್ತಿದೆ, ಈ ದೇವಸ್ಥಾನದ ಬಗ್ಗೆ ತುಂಬಾ ಜನ ನಂಗೆ ಹೇಳಿದ್ದಾರೆ ಇದ್ರ ಬಗ್ಗೆ. ಹಾಗೂ ನಾನು ಯಾವಾಗ ಹೇಳಿದ್ನಲ್ಲ, ಎಲ್ಲಿ ಗುರುಗಳ ರಕ್ಷೆ ಇರುತ್ತೋ ಆ ಕ್ಷೇತ್ರ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಕಾರಣ ಇಷ್ಟೇ. ಇವತ್ತು ನೋಡಿ, P U C results announce ಆಗಿದೆ, ಯುವಕರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಪಾಸ್ ಔಟ್ ಆಗಿದ್ದಾರೆ, ಆಯ್ತಾ? ಹಾಗೂ ಆ ಇಪ್ಪತ್ತೈದು ಪರ್ಸೆಂಟ್ ಯಾರು ಪಾಸ್ ಔಟ್ ಆಗಿಲ್ಲ ಕೂಡ ಅವ್ರಿಗೆಲ್ಲ ನಾವಿದೀವಿ ಅಂತಾನೂ ಹೇಳಿದ್ದೀನಿ ಎಷ್ಟೋ ಕಡೆ. ಸೊ ನಮ್ಮ ಕ್ಷೇತ್ರದಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ. ಆ ಮಕ್ಕಳೇ ಮುಂದಿನ ಪೀಳಿಗೆಗೆ ಆಗ ವಾಪಸ್ ಬರ್ತಾರೆ. ದೇವಪ್ಪ ತಾತಯ್ಯ ಹೆಂಗೆ ಆ ಟೈಮಲ್ಲಿ ಈ ಕ್ಷೇತ್ರಕ್ಕೆ ಶ್ರೀರಕ್ಷೆ ಆಗಿದ್ರು, ಆ ಥರ ಗುರುಗಳು ಮಕ್ಕಳು ಕೂಡ ಶ್ರೀರಕ್ಷೆ ಆಗಬೇಕು. ಯಾಕಂದ್ರೆ ಇವತ್ತಿನ ಮಕ್ಕಳೇ ಅವರ ತಂದೆ ತಾಯಿನ ನೋಡ್ಕೊಳಕ್ಕೆ ಸಾಧ್ಯ. ನಾನು ಯಾವಾಗ್ಲೂ ಮಾತು ಹೇಳ್ತಾ ಇರ್ತೀನಿ, ಎಲ್ಲ ಯಂಗ್ಸ್ಟರ್ಸ್ಗೆ ಇಷ್ಟೇ ಹೇಳೋದು, ನಾವ್ ಎಷ್ಟೇ ಬೆಳೆದ್ರೆ ಕೂಡ ಎಂಡ್ ಆಫ್ the day ನಮ್ಮ ಊರುಗಳಿಗೆ ವಾಪಸ್ ಆಗಬೇಕು. ಬಟ್ ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ನೀವು ಎಷ್ಟು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನನ ರೂಢಿಸ್ಕೊಳ್ತೀರೋ ನಮ್ಮ ಕ್ಷೇತ್ರಗಳಿಗೆ ಅಷ್ಟು ಒಳ್ಳೆ ಕೆಲಸ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿ ಮುಖಂಡರು ಯಾರ್ಯಾರು ಕೂತಿದ್ದಾರೋ ಅವ್ರಿಗೆಲ್ಲ ನನ್ನ ನಮನಗಳು. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದೀರಾ ಜನಕ್ಕೋಸ್ಕರ. ಸೊ ನಮ್ಮ ಭಕ್ತರಳ್ಳಿ ಸರ್ ಅಂತೂ ನಮ್ಗೆ ತುಂಬಾ ಹಳೆ ನೆನಪು ನಮ್ಗೆ ಅವ್ರ ಸರ್ ಸರ್ ಜೊತೆ. ಸೊ ಇರ್ಲಿ, ಸೊ ಎಂಜಾಯ್ ಮಾಡಿ. ಇವತ್ತೊಂದು ಒಳ್ಳೆ ರಸಂಜೆ ಇದೆ, ಜಾಸ್ತಿ ಟೈಮ್ ತಗೊಳಲ್ಲ. ಧನ್ಯವಾದಗಳು, thank you.
ಇರಲಿಲ್ಲ. ಇದಂತ ರಾತಗಡ್ಡ ಅಂತೇಳಿ ಈ ಕಡೆ ಕರೀತಾ ಇದ್ರು. ಅಂತ ಒಂದು ರಾತಗಡ್ಡೆ ಭಾಗವನ್ನ ಮರೆಯೋಂಗಿಲ್ಲ. ಅವರ ಮೊಮ್ಮಗನಾದಂತ ಸಂದೀಪ್ ರೆಡ್ಡಿ ಅವರು ಮುಂದಿನ ದಿನಗಳಲ್ಲಿ ರಾಜಕಾರಣಕ್ಕೆ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ, ಸಮಾಜ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸಂದೀಪ್ ರೆಡ್ಡಿ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಇವತ್ತು.
ಈ ಸಾಂಗ್ ಪುನೀತ್ ರಾಜ್ಕುಮಾರ್ ಅವರ ಈ ಸಾಂಗ್ ಯಾವಾಗ ಯಾವುದೇ ವೇದಿಕೆಯಲ್ಲೇ ಆಡಿದಾಗ ನಾನು ಯಾವಾಗ್ಲೂ ಭಾವುಕನಾಗ್ಬಿಡ್ತೀನಿ. ಇಷ್ಟೇ, ಅವರು ನನ್ನ ಒಡನಾಟ ತುಂಬಾ ವರ್ಷಗಳಿಂದಾನೇ ಇತ್ತು, ತುಂಬಾ ಜನಕ್ಕೆ ಗೊತ್ತಿಲ್ಲ. ನಾನು ಅವರು ಹೆಲ್ತಿ ಬ್ಯಾಂಗ್ಳೂರ್ ಅಂತ ನಾನು ಬ್ರ್ಯಾಂಡ್ ಅಂಬಾಸಿಡರ್, ಅವರು ಮತ್ತೆ ನಾನು ಒಟ್ಟಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಕೈಗೆತ್ಕೊಂಡಿದ್ದು. ಇದರಿಂದ ನಾನೊಂದು ಹದಿನೈದು ವರ್ಷದ ಹಿಂದೆ ಜರ್ನಿಗೆ ಹೋಗಕ್ ಇಷ್ಟಪಡ್ತೀನಿ. ಅವತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಊರಲ್ಲಿ ಹೋದಾಗ ಆ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಸೌಕರ್ಯಗಳಿಲ್ಲ ಅಂತ ಒಂದು ಕಣ್ಣಲ್ಲಿ ನೋಡಿದ ತಕ್ಷಣನೇ ಆ ವ್ಯಕ್ತಿ ಒಂದು ದೊಡ್ಡ ಶಕ್ತಿಧಾಮ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ ನ ಫಾರ್ಮ್ ಮಾಡ್ತಾರೆ. ಆತ ಮಾಡಿರೋ ಅನೇಕ ಕೆಲಸಗಳು ಇನ್ನೂ ಎಷ್ಟೋ ಬೆಳಕಿಗೆ ಬಂದಿಲ್ಲ, ಆಯ್ತಾ? ಯಾರು ಹೇಳಿದ್ರು ಅಗಲಿಕೆ ಆಗಿದ್ದಾರೆ ಅಂತ. I think ಯಾರು ಕೂಡ ಮರ್ತಿಲ್ಲ. ಇವತ್ ಕೂಡ ಪುನೀತ್ ರಾಜ್ಕುಮಾರ್ ಇಲ್ಲ ಅಂತ ಯಾರಿಗೂ ಗೊತ್ತೂ ಇಲ್ಲ. ಅವ್ರು ಇವತ್ತು ಇದಾರೆ ಅಂತಾನೆ ಇದಾರೆ, ಎಲ್ಲರ ಯುವಕರಲ್ಲಿ ಇದಾರೆ, ಎಲ್ಲ ಕಣ್ಣುಗಳಲ್ಲಿ ಕಾಣ್ತಾ ಇದೆ. ಇಷ್ಟೇ ಹೇಳೋದು, ಅವರಿಂದ ಆದರ್ಶ ಕಲಿಯೋಣ. ನಮ್ಮ ಕಣ್ಣುಗಳಲ್ಲಿ ಅವ್ರನ್ನ ನೋಡಿದೀವಿ ಅನ್ನೋದೇ ಪುಣ್ಯ. ಹಾಗೂ ಅವ್ರ ಜೊತೆ ನನ್ನ ಒಡನಾಟ ಇತ್ತು, ಅದೇ ರೀತಿ ನಾನು ನಡ್ಕೊಂತೀನ ಹತ್ತು ಪರ್ಸೆಂಟ್ ಮಾಡಿದ್ರೆ ಸಾಕಾಗಿದೆ. ಆದ್ರೆ ಅವರಿಂದ ಕಲಿಯೋದು ತುಂಬಾ ಇದೆ. ಆದ್ರೆ ಮರಿಬೇಡಿ, ಒಂದ್ ದಿವ್ಸ ನಾವು ಬೆಳಕಾಗೋ ದಿವಸಗಳು ನಾವೆಲ್ರಿಗೂ ಬೆಳಕಾಗ್ಬೇಕು ಮುಂದಿನ ದಿನಗಳಲ್ಲಿ. ಓನ್ಲಿ ಯುವಕರಿಂದ ಮಾತ್ರ ಸಾಧ್ಯ ಅನ್ನೋದು ಪುನೀತ್ ಅವರು ಕೂಡ ಅದಕ್ಕೆ ಅವರು ಮಕ್ಕಳ ಮೇಲೆ ತುಂಬಾ ಇನ್ವೆಸ್ಟ್ ಮಾಡ್ತಾ ಇದ್ರು. ಸೊ ಎಲ್ಲರೂ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿ, ಅವರು ನಮ್ಮ ಕ್ಷೇತ್ರಗಳಿಗೆ, ನಮ್ಮ ಮನೆಗಳನ್ನ ಅವ್ರು ನೋಡಕ್ ಮಾತ್ರ ಸಾಧ್ಯ. ಯಾರು ಬಡತನದಿಂದ ಹೊರಗಡೆ ಬರ್ಬೇಕು ಅಂದ್ರೆ ಅವ್ರ ಮಕ್ಕಳು ಓದ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೆ ಪುನೀತ್ ಅಣ್ಣ ಅವರು. ಸೊ ಅವ್ರಿಗೆ ನಮ್ನ ಹೇಳ್ತಾ, ನಂದೊಂದು ಹೆಲ್ಪ್ ಲೈನ್ ಇದೆ. ಯಾವುದೇ ವಿದ್ಯಾರ್ಥಿಗಳಿಗೆ ಜಾಬಿನ ಅವಶ್ಯಕತೆ ಇದೆ, especially P U C fail ಆಗಿರ್ತಾರೆ, ಅವ್ರಿಗೆ ಜಾಬ್ಸ್ ಬೇಕಾಗುತ್ತೆ. ಗ್ರಾಜುಯೇಟ್ಸ್ ಯಾರಿಗಾದ್ರು ಜಾಬ್ಸ್ ಬೇಕಾದ್ರೆ ಹೆಲ್ಪ್ ಲೈನ್ ಕಾಂಟ್ಯಾಕ್ಟ್ ಮಾಡಿ. ಹೆಂಗೆ ಇಂಟರ್ವ್ಯೂ ಪಾಸ್ ಮಾಡ್ಬೇಕು, ಯಾವ ಇಂಟರ್ವ್ಯೂ ಫೇಸ್ ಮಾಡ್ಬೇಕು ಅಂತ ಅದಕ್ಕೊಂದು ಹೆಲ್ಪ್ ಲೈನ್, ಅದಕ್ಕೊಂದು ದೊಡ್ಡ ತಂಡನೇ ಇದೆ. ನಿಮ್ನ ಇಂಟರ್ವ್ಯೂ ತನಕ ತಗೊಂಡೋಗೋ ಬರೋ ಕೆಲಸ ನಂದು, ಅಲ್ಲಿಂದ ಮುಂದೋಗೋದು.